ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವಿರುವ ಪರಿಸರ ಅಥವಾ ವಾತಾವರಣದಂತೆ ನಮ್ಮ ಮನಸ್ಥಿತಿಯು ನಡತೆಯು ಬದಲಾಗತ್ತೆ ಎನ್ನುವುದು ವೈಜ್ಞಾನಿಕವಾಗಿಯೂ ಸತ್ಯ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿನ್ನ ಸಂಗಡವನ್ನೊಮ್ಮೆ ಪರಿಚಯಿಸು, ನಿನ್ನ ಯೋಗ್ಯತೆಯನ್ನ ಅಳೆದು ಬಿಡ್ತೇನೆ ಎಂಬಂತೆ ನಮ್ಮ ಸ್ನೇಹದಿಂದಲೂ ನಮ್ಮ ಬದುಕು ರೂಪುಗೊಳ್ಳುತ್ತೆ ಅನ್ನೋದು ಅಷ್ಟೇ ಸತ್ಯ. ಇಲ್ಲಿ ಎಂಥವರನ್ನ ನಾವು ಆಯ್ಕೆ ಮಾಡಿಕೊಳ್ತೀವಿ ಅನ್ನೋದು ಮುಖ್ಯವಾಗತ್ತೆ. ಇವತ್ತು ಸೋಷಿಯಲ್ ಮೀಡಿಯಾ ನೋಡಿದ್ರೇನೆ ನಮ್ಮೆಲ್ಲರಿಗೂ ಅರ್ಥವಾಗುತ್ತೆ. ನಮಗೆ ಇಷ್ಟ ಆಗೋದು ಇನ್ನೊಬ್ಬನಿಗೆ ಇರಿಟೇಟ್ ಆಗತ್ತೆ. ಇಡೀ ಸಮಾಜ ದೂಷಿಸೋದು ಮತ್ತು ಕೆಲವರಿಗೆ ಮನೋರಂಜನೆ ನೀಡುತ್ತೆ. ಅಂದ್ರೆ ಇಲ್ಲೊಂದು ಮೈಂಡ್ ಡೆವಲಪ್ಮೆಂಟ್ ಇರಲೇಬೇಕಲ್ವಾ? ಅದು ನಮ್ಮ ಸಂಗಡ ಸಹವಾಸ ದೋಷದಿಂದಲೇ ಆಗತ್ತೆ ಅನ್ನೋದು ಜ್ಞಾನಿಗಳು, ಬುದ್ಧಿವಂತರು, ಸಾಧು ಸಂತರು ಹೇಳುವ ಮಾತು. ಅದರಲ್ಲೂ ತತ್ವಜ್ಞಾನಿ ಅನ್ನೋ ಓಶೋ ಅವರು ಕೂಡ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡ್ತಾರೆ. ಅದೇನಂದ್ರೆ, ನಿಮಗೆ ಇಷ್ಟ ಆಗುವವರೊಂದಿಗೆ ಲೈಂಗಿಕ ಕ್ರಿಯೆ ನಡೆಸಿ, ಎಲ್ಲೆಂದರಲ್ಲಿ ಸೆಕ್ಸ್ ಮಾಡಿ, ಎಂಜಾಯ್ ಮಾಡಿ ಅಂತ. ಇಂಥ ಹಾದಿಯನ್ನೇ ಇಷ್ಟಪಡೋ ಅದೆಷ್ಟೋ ಮಂದಿ ಅವರ ಫಾಲೋವರ್ಸ್ ಆದ್ರು. ನಾನಿಲ್ಲಿ ಅವರನ್ನ ದೂರ್ತಾ ಇಲ್ಲ ಅಥವಾ ತಪ್ಪು ಅಂತಾನೂ ಹೇಳ್ತಾ ಇಲ್ಲ. ಬದಲಿಗೆ ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವ ಭಿನ್ನತೆಯನ್ನ ಗಮನಿಸ್ತಾ ಹೇಳ್ತಾ ಇದ್ದೀನಿ ಅಷ್ಟೇ. ಬನ್ನಿ ಹಾಗಿದ್ರೆ ಇದೇ ವಿಚಾರವನ್ನ ನಾವೆಲ್ಲರೂ ಸರಿಯಾದ ರೀತಿಯಲ್ಲಿ ವಿಮರ್ಶೆ ಮಾಡೋಣ. ಸ್ನೇಹಿತರೆ, 16ನೆಯ ಶತಮಾನದಲ್ಲಿ ಬದುಕಿದ ಸೂಫಿ ಸಂತ ಕಬೀರದಾಸರು ತಮ್ಮ ದೋಹೆಯೊಂದರಲ್ಲಿ ಹೀಗೆ ಹೇಳ್ತಾರೆ: ಕಬೀರ ಕಾಯಿ ಕೋಟಕಿ ಪಾನಿ ಪಿ ವೈನ ಕೋಯಿ, ಜಾಯಿ ಮಿಲೇ ಜಬ ಗಂಗಾಸೆ ಸಬಾ ಗಂಗೋದಕ ಹೋಯಿ ಅಂತಾರೆ. ಅಂದ್ರೆ ಕೋಟೆಯ ಕಂದಕದಲ್ಲಿರುವ ಕೊಳಕು ನೀರನ್ನ ಯಾರೂ ಕುಡಿಯೋದಿಲ್ಲ. ಆದ್ರೆ ಅದೇ ನೀರು ಗಂಗಾ ನದಿಯನ್ನ ಸೇರಿದ್ರೆ ಎಲ್ಲವೂ ಗಂಗೋದಕವೇ. ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ಸಜ್ಜನರ ಸಂಘದಲ್ಲಿ ಇದ್ರೆ ನಾವು ಸದಾಚಾರಿಗಳಾಗ್ತೇವೆ. ಅದೇ ನಾವು ದುಷ್ಟರ ಸಂಘದಲ್ಲಿ ಜೀವನ ನಡೆಸಿದ್ರೆ ಸಂಘದೋಷದಿಂದ ನಾವು ದುಷ್ಟರೇ ಆಗ್ತೇವೆ. ನಮ್ಮ ಗುಣ, ಧರ್ಮ, ನಮ್ಮ ಸಜ್ಜನಿಕೆ, ನಮ್ಮ ಆಚಾರ ವಿಚಾರಗಳಿಂದ ನಾವು ಉತ್ತಮರೋ ಅಧಮರೋ ಎನ್ನುವುದು ನಿರ್ಧಾರವಾಗುವುದೇ ಹೊರತು ನಾವು ಹುಟ್ಟಿದ ಜಾತಿಯಿಂದಲ್ಲ. ನಾವು ಎಷ್ಟು ವರ್ಷ ಬದುಕಿದೆವು ಎನ್ನುವುದಕ್ಕಿಂತ ನಾವು ಹೇಗೆ ಬದುಕಿದೆವು ಎನ್ನುವುದು ಮುಖ್ಯ. ಕವಿ ಕುವೆಂಪುರವರು ತಮ್ಮ ಒಂದು ಕವನದಲ್ಲಿ ಹೀಗೆ ಹೇಳ್ತಾರೆ: ಓದಿ ಬೋಧಕನಾಗು, ಕಾದಿ ಯೋಧನೇ ಆಗು, ಶ್ರಮಿಕ ಧನಿಕನೇ ಆಗು, ದುಡಿದು ಗಳಿಸಿ ಏನಾದರೂ ಆಗು, ನಿನ್ನೊಲವಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು ಅಂತ. ಅಂದ್ರೆ ನಮ್ಮ ಜೀವನಕ್ಕೆ ಬೇಕಾಗುವ ಯಾವುದೇ ವೃತ್ತಿಯನ್ನ ನಾವು ಅವಲಂಬಿಸಿದ್ರೂ, ಏನನ್ನೇ ಸಾಧಿಸಿದ್ರೂ ಮೊದಲು ನಾವು ಮಾನವೀಯತೆಯನ್ನ ಗಳಿಸಿಕೊಳ್ಳಬೇಕು. ಸಂಸ್ಕಾರ ಸಂಪನ್ನ ವ್ಯಕ್ತಿಯ ಸಹವಾಸದಲ್ಲಿ ಇದ್ದರೆ ನಾವು ಸಂಸ್ಕಾರ ಸಂಪನ್ನ ವ್ಯಕ್ತಿಗಳೇ ಆಗ್ತೇವೆ. ಸದಾಚಾರಿಗಳು, ಸರಳ ಜೀವಿಗಳು, ಪರೋಪಕಾರಿಗಳು, ಪರಹಿತ ಮನೋಭಾವದವರು ಮೊದಲಾದವರ ಸಂಘದಲ್ಲಿ ಇದ್ದರೆ ನಮಗೂ ಅಂತಹ ಗುಣಗಳೇ ಬರಲು ಸಾಧ್ಯವಾಗತ್ತೆ. ಆದರೆ ಸ್ವಾರ್ಥಿಗಳು, ಲಂಪಟರು, ಚೋರರು, ದಗಾಕೋರರು, ಕಳ್ಳಕಾಕರು, ಮದ್ಯಪಾನ ವ್ಯಸನಿಗಳು ಮೊದಲಾದವರ ಸಂಪರ್ಕಕ್ಕೆ ನಾವು ಬಂದರೆ ನಾವು ಕೂಡ ಅದೇ ಗುಣಧರ್ಮವನ್ನು ಪಡೆಯುತ್ತೇವೆ. ಕೆಟ್ಟವರ, ಸ್ವಾರ್ಥಿಗಳ ಸಂಘಕ್ಕೆ ಸಿಲುಕಿದರೆ ಆಗುವ ಪರಿಣಾಮವನ್ನ ಈ ರೀತಿಯಾಗಿ ತಿಳಿಸ್ತಾನೆ ಕೃಷ್ಣ.
ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೆ ಶೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾದೋ ಬಿಜಾಯತೆ ಕ್ರೋಧಾದ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶ ಪ್ರಣಶ್ಯತಿ ಎನ್ನುತ್ತಾನೆ. ಅಂದರೆ ಸದಾ ವಿಷಯಗಳ ಲೋಲುಪನಾದ ವ್ಯಕ್ತಿ ತನ್ನ ವಿಷಯಾಸಕ್ತ ಈಡೇರದೇ ಇದ್ದಾಗ ಅವನಲ್ಲಿ ಕ್ರೋಧ ಹುಟ್ಟುತ್ತೆ. ಹಾಗೆ ಹುಟ್ಟಿದ ಕೋಪದಿಂದ ಅವನು ಅವಿವೇಕಿಯಾಗ್ತಾನೆ ಮತ್ತು ಅವನ ಅವಿವೇಕದಿಂದ ಅವನ ಸ್ಮರಣ ಶಕ್ತಿ ಕುಂಠಿತವಾಗುತ್ತೆ. ಹಾಗೆ ಸ್ಮರಣ ಶಕ್ತಿ ನಾಶವಾಗುವುದರಿಂದ ಅವನ ಜ್ಞಾನವೂ ನಾಶವಾಗುತ್ತೆ. ಹಾಗೆ ಜ್ಞಾನನಾಶವಾದ ವ್ಯಕ್ತಿ ತನ್ನ ಸರ್ವನಾಶವನ್ನು ಹೊಂದಿದವನಾಗ್ತಾನೆ. ಆದುದರಿಂದ ಮನುಷ್ಯನಾದವನು ಸದಾ ಸರ್ವದಾ ಒಳಿತನ್ನೇ ಪಡೆಯಲು ಒಳಿತನ್ನೇ ಮಾಡುವ ಒಳ್ಳೆಯ ಸಹವಾಸದಲ್ಲೇ ಇರುವ ದೃಢ ಪ್ರಯತ್ನದಲ್ಲಿ ಇರಬೇಕು ಎನ್ನುತ್ತಾನೆ ಶ್ರೀಕೃಷ್ಣ. ಒಳ್ಳೆಯವರ ಸಂಘದಿಂದ ನಮಗೆ ಲಭ್ಯವಾಗಬಹುದಾದ ಒಳಿತನ್ನ ಶ್ರೀ ಶಂಕರ ಭಗವತ್ಪಾದರು ತಮ್ಮ ಭಜ ಗೋವಿಂದಂ ಸ್ತೋತ್ರದಲ್ಲಿ ಈ ರೀತಿ ಹೇಳ್ತಾರೆ. ಸತ್ಸಂಗಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಎಂದು. ಅಂದ್ರೆ ಸಜ್ಜನರ ಸಹವಾಸದಿಂದ ಮನಸ್ಸು ತಿಳಿಯಾಗಿ ನಮ್ಮ ಬಗ್ಗೆ ನಮಗೆ ಅರಿವು ಮೂಡುತ್ತದೆ. ಪೊಳ್ಳು ವ್ಯಾಮೋಹಗಳು ಮರೆಯಾಗಿ ಭಗವಂತನ ಸಾಕ್ಷಾತ್ಕಾರವಾಗುತ್ತದೆ. ಮುಕ್ತಿಯ ಮಾರ್ಗಕ್ಕೆ ಮೂರು ಮೆಟ್ಟಿಲುಗಳು. ಅವು ಆತ್ಮಾವಲೋಕನ, ಜೀವನ್ಮುಕ್ತಿ, ಸತ್ಸಹವಾಸಗಳು. ಸಾಧುಗಳು, ಸಂತರು, ಸದಾಚಾರಿಗಳ ಸಹವಾಸದಿಂದ ನಮ್ಮಲ್ಲಿ ಇರಬಹುದಾದ ಆಮಿಷಗಳು ದೂರವಾಗಿ ಮನಸ್ಸು ಮಮಕಾರರಹಿತವಾಗುವುದು. ಮಮಕಾರರಹಿತವಾದ ಮನಸ್ಸು ನಿಜ ತತ್ವವನ್ನು ಅರಿಯುತ್ತದೆ. ಈ ರೀತಿ ನಿಜ ಅರಿಯುವುದೇ ಮೋಕ್ಷಕ್ಕೆ ದಾರಿ ತೋರುತ್ತದೆ. ಅಂದ್ರೆ ನಾವು ನಮ್ಮ ಸ್ನೇಹಿತರನ್ನ ಆರಿಸಿಕೊಳ್ಳುವಾಗ ಬಹಳ ಎಚ್ಚರ ವಹಿಸಬೇಕು. ಕಾಮಕ್ರೋಧಾದಿಗಳ ಹುಟ್ಟಿಗೆ ಕಾರಣರಾಗಬಹುದಾದ ವ್ಯಕ್ತಿಗಳಿಂದ, ಪರಿಸರದಿಂದ ನಾವು ಸದಾಕಾಲ ಜಾಗೃತರಾಗಿರಬೇಕು. ಸಜ್ಜನರ ಸಂಘದಿಂದ ಜ್ಞಾನ ಪ್ರಾಪ್ತಿಯಾಗುವುದನ್ನ ಮನವರಿಕೆ ಮಾಡಿಕೊಡಲು ಪಾಲ್ಗುರಿಕೆ ಸೋಮನಾಥನೆಂಬ ಕವಿ ತಮ್ಮ ಸೋಮೇಶ್ವರ ಶತಕದಲ್ಲಿ ಈ ರೀತಿ ಹೇಳಿದ್ದಾರೆ. ಕೆಲವಂ ಬಲ್ಲವರಿಂದ ಕಲ್ಲು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳವರಿಂದ ಕಂಡು, ಕೆಲವಂ ಸುಜ್ಞಾನದಿಂದ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲರಿಯಲ್ ಸರ್ವಜ್ಞನಪ್ಪಂ ನರಂ, ಫಲವುಂಪಳ್ಳ ಸಮುದ್ರವೈ ಹರಹರ ಶ್ರೀ ಚನ್ನ ಸೋಮೇಶ್ವರ ಎಂದು ವಿವರಿಸಿದ್ದಾರೆ. ಅಂದ್ರೆ ಅನೇಕ ತೊರೆಗಳು ಬಂದು ಸೇರಿ ಒಂದು ದೊಡ್ಡ ಸಮುದ್ರವಾಗುವಂತೆ ಮನುಷ್ಯನು ಕೆಲವು ವಿಷಯಗಳನ್ನ ಪಂಡಿತರಿಂದಲೂ, ಕೆಲವನ್ನ ಶಾಸ್ತ್ರಗಳಿಂದಲೂ, ಇನ್ನು ಕೆಲವನ್ನ ಇತರರ ಆಚರಣೆಯಿಂದಲೂ, ಮತ್ತು ಕೆಲವನ್ನು ಸ್ವಬುದ್ಧಿಯಿಂದಲೂ, ಇನ್ನು ಕೆಲವನ್ನು ಸುಜನರ ಸಹವಾಸದಿಂದಲೂ ತಿಳಿದುಕೊಳ್ಳೋದ್ರಿಂದ ಸರ್ವಜ್ಞನಾಗುತ್ತಾನಂತೆ. ದುಷ್ಟರ ಸಂಘದಿಂದ ನಾವು ದುರ್ಬುದ್ಧಿ ಕಲಿಯುವಂತೆ ಶಿಷ್ಟರ ಸಂಘದಿಂದ ಸಮೃದ್ಧಿಯನ್ನ ಕಲಿಯುತ್ತೇವೆ. ನಾವು ಸಹಜವಾಗಿ ದೃಢ ಚಿತ್ತರಾಗಿರೋದಿಲ್ಲ, ಹೆಚ್ಚಾಗಿ ಚಂಚಲ ಚಿತ್ತರಿರುತ್ತೇವೆ. ಚಂಚಲ ಚಿತ್ತವೆಂಬುದು ನೀರಿನಂತೆ. ಯಾವ ಪಾತ್ರೆಯಲ್ಲಿ ಹಾಕುತ್ತೇವೆಯೋ ಆ ಪಾತ್ರೆಯ ಆಕಾರವನ್ನು ತಾಳುತ್ತೆ. ನಮ್ಮ ಮನಸ್ಸು ಕೂಡ ಹಾಗೆಯೇ. ನಾವು ಯಾರ ಸಂಘದಲ್ಲಿ ಇರುತ್ತೇವೋ ಅವರ ಮನೋಭಾವ ನಮ್ಮ ಮೇಲೂ ಪರಿಣಾಮ ಬೀರುತ್ತೆ. ಜನ್ಮತಃ ಯಾರು ಕಳ್ಳರು, ಸುಳ್ಳರು, ಮೋಸಗಾರರು, ಕೊಲೆಗಡುಕರು ಆಗಿರೋದಿಲ್ಲ.
ಸಮಯ, ಸಂದರ್ಭ, ಸಹವಾಸ ಅವರನ್ನ ಹಾಗೆ ಮಾಡಲು ಪ್ರೇರೇಪಿಸುತ್ತೆ. ಆದುದರಿಂದ ಯಾರದೇ ಸ್ನೇಹ ಮಾಡುವಾಗ ನಾವು ಎಚ್ಚರ ವಹಿಸಬೇಕು. ಇಂಥವನ ಸಂಘದಿಂದ ನಮ್ಮ ಜೀವನಕ್ಕೆ ಅಪಾಯವಿಲ್ಲ ಎಂದು ಅರಿತ ನಂತರವಷ್ಟೇ ಅಂಥವರೊಡನೆ ನಮ್ಮ ಸಹವಾಸವನ್ನು ಮುಂದುವರಿಸಬೇಕು. ನಮ್ಮ ಜ್ಞಾನವನ್ನು ವೃದ್ಧಿಸುವ, ಸದಾಚಾರವನ್ನು ಹೆಚ್ಚಿಸುವ, ಒಳ್ಳೆಯ ನಡತೆಯನ್ನು ಪ್ರೇರೇಪಿಸುವ ಸಂಘ ಸುಖವನ್ನು ನಾವಾಗಿಯೇ ಆರಿಸಿಕೊಂಡು ಹೋಗಬೇಕು, ಸಾಫಲ್ಯವನ್ನು ಪಡೆಯಬೇಕು. ಹಿತೋಪದೇಶಸ್ಸು ಹೃದ್ಭೇದದಲ್ಲಿ ಒಂದು ಶ್ಲೋಕ ಹೀಗೆ ಹೇಳುತ್ತೆ: ಅಶ್ವಃ ಶಸ್ತ್ರಂ ಶಾಸ್ತ್ರಂ ವೀಣವಾಣಿ ನರಶ್ಚ ನಾರೀಚ ಪುರುಷ ವಿಶೇಷಂ ಪ್ರಾಪ್ಯ ಭವಂತ್ಯ ಯೋಗಶ್ಚ ಯೋಗಶ್ಚ ಎಂದು. ಅಂದರೆ ಕುದುರೆ, ಶಸ್ತ್ರ, ಶಾಸ್ತ್ರ, ವೀಣೆ, ಮಾತು, ಮನುಷ್ಯ ಮತ್ತು ಹೆಂಗಸು ಇವರು ವಿಶಿಷ್ಟವಾದ ಪುರುಷನನ್ನು ಸೇರಿದಾಗ ಅದಕ್ಕೆ ಅನುಗುಣವಾಗಿ ಯೋಗ್ಯರಾಗುತ್ತಾರೆ, ಅಯೋಗ್ಯರೂ ಆಗುತ್ತಾರೆ. ಇದರಿಂದ ನಾವು ನಮ್ಮ ಸಂಪರ್ಕಕ್ಕೆ ಬರುವ ವ್ಯಕ್ತಿಗಳು ನಮ್ಮ ಮೇಲೆ ಬೀರುವ ಪರಿಣಾಮವನ್ನು ಗ್ರಹಿಸಬಹುದು. ಆದುದರಿಂದ ನಾವು ಸದಾ ಸರ್ವದಾ ಉತ್ತಮರಾಗಿ ಬಾಳುವ ಮಾರ್ಗವನ್ನೇ ಅನುಸರಿಸುವತ್ತ ಗಮನಹರಿಸಬೇಕು ಎಂಬ ಕಿವಿ ಮಾತು ಹೇಳುತ್ತೆ. ಎಲ್ಲಕ್ಕಿಂತ ಮೊದಲು ಮಾನವ ಮೋಹವನ್ನು ಬಿಡಬೇಕು ಎನ್ನುತ್ತಾನೆ ಕೃಷ್ಣ. ಅಂದರೆ ನಾನು ಎನ್ನುವ ಅಹಂಕಾರ ಮತ್ತು ನನ್ನದು ಎನ್ನುವ ಮಮಕಾರ ಇವೆರಡನ್ನು ನಾವು ಮೊದಲು ತೊರೆಯಬೇಕು. ಈ ಪ್ರಪಂಚಕ್ಕೆ ಬರುವಾಗಲೂ ನಾವು ಬೆತ್ತಲೆ, ಹೋಗುವಾಗಲೂ ನಾವು ಬೆತ್ತಲೆ. ಹೀಗಿರುವಾಗ ಇಲ್ಲಿ ನಾನು ನನ್ನದು ಎನ್ನುವ ಅಹಂಕಾರ ಮಮಕಾರದಲ್ಲಿ ಬೀಳುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಸಂಘದೋಷ ನಮ್ಮ ಮೇಲೆ ಅನೇಕ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಅದಕ್ಕಾಗಿ ನಾವು ಸಂಘದೋಷವನ್ನು ಗೆಲ್ಲಬೇಕು. ಒಂದು ವಸ್ತುವಿನ ಅತಿಯಾದ ಒಡನಾಟ, ಅದರ ಮೇಲಿನ ಅತಿಯಾದ ಮಮಕಾರ ಎಂದೆಂದಿಗೂ ಒಳ್ಳೆಯದಲ್ಲ. ಈ ರೀತಿ ನಿರ್ಲಿಪ್ತತೆಯಿಂದ ಬದುಕಬೇಕಾದ್ರೆ ಮೊದಲು ನಮ್ಮನ್ನು ನಾವು ಆಧ್ಯಾತ್ಮ ಚಿಂತನೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಬಯಕೆಗಳನ್ನು ಬಿಟ್ಟು ಸುಖ ಬಂದಾಗ ಹಾರಾಡದೆ, ದುಃಖ ಬಂದಾಗ ಕುಗ್ಗದೆ ದ್ವಂದ್ವಾತೀತರಾಗಿ ಬದುಕುವುದನ್ನು ನಾವು ಕಲಿಯಬೇಕು. ಸೋಲೆ ಗೆಲುವಿನ ಮೆಟ್ಟಿಲು, ದುಃಖ ಸುಖದ ಮೆಟ್ಟಿಲು. ಹಗಲು ರಾತ್ರಿಯನ್ನ ಸ್ವೀಕರಿಸಿದಂತೆ ಕಷ್ಟ ಸುಖವನ್ನ ನಾವು ಸಮನಾಗಿ ಸ್ವೀಕರಿಸಬೇಕು. ಲೌಕಿಕ ನಿರೀಕ್ಷೆ ನಿರಾಶೆಯ ಮೂಲ. ಇದರ ಹಿಂದೆ ಹೋದವರು ತಿಳಿಗೇಡಿಗಳು. ಅವರು ತಾವೇ ತಾವಾಗಿ ತಮ್ಮ ಜೀವನದಲ್ಲಿ ಸಮಸ್ಯೆಯನ್ನು ತಂದುಕೊಳ್ತಾರೆ. ಆದರೆ ಈ ಮರ್ಮವನ್ನು ಅರಿತ ಜ್ಞಾನಿಗಳು ಭಗವಂತನ ಲೋಕವನ್ನ ನಿರಾಯಾಸವಾಗಿ ಸೇರ್ತಾರೆ, ಇದು ನಿಶ್ಚಿತ. ಹೀಗೆ ಸಂಘದೋಷದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೇ ಒಂದು ಕಥೆ ಓದಿದ ನೆನಪಾಯಿತು. ಅದನ್ನು ತಿಳಿಸಿದ ನಂತರ ಈ ವಿಡಿಯೋವನ್ನ ಎಂಡ್ ಮಾಡ್ತೀನಿ. ಆ ಕಥೆ ಒಂದು ಇಲಿ ಮತ್ತು ಕಪ್ಪೆಗೆ ಸಂಬಂಧಿಸಿದ್ದು. ಒಂದೂರಿನಲ್ಲಿ ಒಂದು ದೊಡ್ಡ ಕೆರೆ ಇತ್ತು. ಆ ಕೆರೆಯಲ್ಲಿ ಮೀನು, ಕಪ್ಪೆ, ಇತರ ಜಲಚರಗಳು ಸ್ನೇಹ ಜೀವಿಗಳಾಗಿದ್ವು. ಮಧ್ಯಾಹ್ನ ಕೆರೆಯ ನೀರು ಬಿಸಿಯಾಗೋದ್ರಿಂದ ಕಪ್ಪೆ ಕೆರೆಯ ತೀರದಲ್ಲಿ ಬಂದು ಆಟವಾಡ್ತಿತ್ತು. ಇದನ್ನ ಇಲಿಯೊಂದು ಕಂಡು ಕಪ್ಪೆಯ ಸ್ನೇಹವನ್ನ ಸಂಪಾದಿಸಲು ಅದರ ಬಳಿ ಪ್ರತಿದಿನ ಬರ್ತಿತ್ತು. ಕೆಲವೇ ದಿನಗಳಲ್ಲಿ ಅವೆರಡು ಆತ್ಮೀಯ ಸ್ನೇಹಿತರಾದವು. ಒಂದು ದಿನ ಇಲಿ ಕಪ್ಪೆಯನ್ನ ಉದ್ದೇಶಿಸಿ, ನಾವಿಬ್ಬರು ಬಹಳ ದಿನಗಳಿಂದ ಆತ್ಮೀಯ ಸ್ನೇಹಿತರಾಗಿದ್ದೇವೆ. ನಮ್ಮಿಬ್ಬರ ಮಿತ್ರತ್ವವನ್ನು ದೃಢೀಕರಿಸಿಕೊಳ್ಳಲು ನಮ್ಮಿಬ್ಬರ ಕಾಲುಗಳನ್ನು ಒಂದೇ ಹಗ್ಗದಿಂದ ಕಟ್ಟಿಕೊಳ್ಳೋಣ.
ಆಗ ನಾವಿಬ್ಬರೂ ಒಬ್ಬರನ್ನೊಬ್ಬರು ಅಗಲದೇ ಇರುತ್ತೇವೆ ಎಂದು ಹೇಳ್ತು. ಅದಕ್ಕೆ ಮೂಢ ಕಪ್ಪೆಯು ಸರಿ ಎಂಬಂತೆ ತಲೆ ಅಲ್ಲಾಡಿಸುತ್ತೆ. ಕೂಡಲೇ ಇಲಿ ಓಡಿ ಹೋಗಿ ಒಂದು ಹಗ್ಗದ ತುಂಡನ್ನ ಹುಡುಕಿ ತಂದು ತನ್ನ ಮತ್ತು ಕಪ್ಪೆಯ ಕಾಲುಗಳನ್ನ ಬಿಗಿಯಾಗಿ ಕಟ್ಟಿಕೊಳ್ಳುತ್ತೆ. ಅವು ಹೀಗೆ ಪ್ರತಿದಿನ ಆಟ ಆಡಿ ಖುಷಿ ಪಡ್ತಿದ್ವು. ಒಂದು ಮಧ್ಯಾಹ್ನ ಇವೆರಡು ಆಟ ಆಡುತ್ತಿರುವ ಸಮಯಕ್ಕೆ ಸರಿಯಾಗಿ ಆಕಾಶದಲ್ಲೊಂದು ಹದ್ದು ಹಾರಿ ಬಂತು. ಅದನ್ನ ನೋಡಿದ ಕೂಡಲೇ ಕಪ್ಪೆ ಚಂಗನೆ ಜಿಗಿದು ಕೆರೆಯೊಳಗೆ ಹೋಗಿ ಬಿಟ್ಟಿತ್ತು. ಅದರೊಂದಿಗೆ ಹಗ್ಗದಿಂದ ಕಟ್ಟಲಾಗಿದ್ದ ಇಲಿಯು ಕೂಡ ಕೆರೆಯಲ್ಲಿ ಬಿದ್ದು ಪ್ರಾಣವನ್ನು ಕಳೆದುಕೊಳ್ಳುತ್ತೆ. ಅದು ಸತ್ತಿದ್ದರಿಂದಾಗಿ ನೀರಿನಲ್ಲಿ ತೇಲತೊಡಗ್ತು. ಅಲ್ಲೇ ಹಾರಾಡುತ್ತಿದ್ದ ಹದ್ದು ತೇಲುತ್ತಿದ್ದ ಇಲಿಯನ್ನ ಕಂಡು ಬಿರುಸಿನಿಂದ ಹಾರಿ ಬಂದು ಅದನ್ನ ಗಬಕ್ಕಂತ ಹಿಡಿದು ಹಾರಿ ಹೋಗತ್ತೆ. ಇಲಿಯು ಹದ್ದಿನೊಂದಿಗೆ ಮೇಲೆ ಹೋಗಿದ್ದರಿಂದ ಕಾಲನ್ನ ಕಟ್ಟಿದ್ದ ಕಪ್ಪೆಯು ಅದರೊಂದಿಗೆ ಹೋಗಬೇಕಾಗಿ ಬಂತು. ಹದ್ದಿಗೆ ಎಲ್ಲಿಲ್ಲದ ಸಂತಸ. ಒಂದೇ ಬಾಣಕ್ಕೆ ಎರಡು ಹಕ್ಕಿಗಳು ಬಂದವಲ್ಲ ಎಂದು ಹರ್ಷದಿಂದ ಒಂದು ಮರದ ಮೇಲೆ ಕುಳಿತುಕೊಂಡು ಕಪ್ಪೆ ಮತ್ತು ಇಲಿಗಳನ್ನ ತಿಂದು ತೇಗಿತ್ತು. ಹೀಗೆ ಇಲಿಯ ಸಹವಾಸದಿಂದ ಕಪ್ಪೆಯು ತನ್ನ ಪ್ರಾಣವನ್ನು ಕಳೆದುಕೊಳ್ತು. ನೋಡಿದ್ರಾ? ಆದ್ದರಿಂದ ಸ್ನೇಹ ಬೆಳೆಸುವಾಗ ವಿಚಾರ ಮಾಡಿ ಒಳ್ಳೆಯವರ ಸ್ನೇಹ ಸಂಪಾದಿಸಿ. ಆದಷ್ಟು ಮನಸ್ಸನ್ನ ಚಂಚಲತೆಯಿಂದ ನಿಯಂತ್ರಿಸಿ. ಸಮಸ್ಯೆಗಳು ಶುರುವಾಗುವುದೇ ಚಂಚಲತೆಯಿಂದ ಅನ್ನೋದು ನನ್ನ ಅಭಿಪ್ರಾಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.